ಬೆಳಗಾಗೋ ಕ್ರೀಮು, ಬೆಳಗಾಗೋ ಕ್ರೀಮು. ಬನ್ನಮ್ಮ, ಬನ್ನಿ ಅಕ್ಕ. ಯಾರಿಗ್ ಬೆಳಗಾಗ್ಬೇಕು ಅಂತ ಆಸೆ ಇದೆ, ಬನ್ನಿ ಬನ್ನಿ. ನಿನಗ್ ಬೆಳಗ್ ಬರ್ಬೇಕಾ? ನೀನ್ ಬೆಳ್ಳಗೆ ಇದೆಯಲ್ಲ, ಹೋಗು. 5 ನಿಮಿಷದ ಬೆಳಗಾಗ್ತೀರ. ಬನ್ನಿ ಅಕ್ಕ, ಬನ್ನಿ ಅಮ್ಮ. ಬೆಳಗಾಗೋ ಕ್ರೀಮ್, ಬೆಳಗಾಗೋ ಕ್ರೀಮ್, ಬನ್ನಿ ಬನ್ನಿ.
ವಾವ್, ಬೆಳಗಾಗೋ ಕ್ರೀಮಾ ಚೆನ್ನಾಗಿದೆ. ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ.
ಏನ್ ಮೇಡಮ್, ಬೆಳಗಾಗ್ಬೇಕಾ?
ಹೌದು ಹೌದು.
ಮೇಡಮ್, ಒಂದಕ್ಕೊಂದು ಫ್ರೀ ಇದೆ. ಕಾಲ್ ಕಚ್ಚೋ ಕ್ರೀಮ್ ತಗೊಂಡ್ರೆ ಕೈ ಕಚ್ಚೋ ಕ್ರೀಮ್ ಫ್ರೀ. ಕೈ ಕಚ್ಚೋ ಕ್ರೀಮ್ ತಗೊಂಡ್ರೆ ಮುಖ ಕಚ್ಚೋ ಕ್ರೀಮ್ ಫ್ರೀ.
ವಾವ್. ಎಲ್ಲಿ ಡೆಮೋ ಮಾಡಿ ತೋರಿಸ್ತೀಯಾ?
ಓ, ಕಣ್ಮುಚ್ಚಿ
ವಾವ್.
ತಗೊಳ್ಳಿ, ಕನ್ನಡಿಲಿ ಮುಖ ಮಾಡ್ಕೊಳ್ಳಿ.
ಯಾರಿದು, ಏನಿದು ಗೊತ್ತಾಗ್ತಿಲ್ಲ. ಏನಮ್ಮ ಹಿಂಗ್ ಮಾಡಾಕಿದ್ಯಾ? ಹಾ, ಏನಿದು ಪ್ಯಾಚ್ ಪ್ಯಾಚ್?
ಮ್ಯಾಚ್ ಮಾಡೋಣ ಬಿಡಿ.
ಹಾ,
ವಾವ್, ಎಷ್ಟು ಬೆಳ್ಳಗಿದೆಲ್ಲ. ಮೇಡಮ್ ಮೇಡಮ್, ನನ್ನನ್ನು ಬೆಳ್ಳಗ್ ಮಾಡಿ. ಓ, ನೀವು ಬೆಳಗಾಗ್ಬೇಕಾ? ಇಲ್ಲಿ ಡೆಮೋ ಮಾಡಿ ತೋರಿಸ್ತೀನಿ.
ನೋಡೋಕೆ ಬೂಶ್ ಬೂಶ್ ತರ ಇದೆ. ಬಚ್ಚಲ್ ಮನೆಗೆ ಹಾಕಿರೋ ಬ್ಲೀಚಿಂಗ್ ಪೌಡರ್ ತರ ಕಾಣಿಸ್ತಿದೀನಿ.
ಮೇಡಮ್, ಈಗ ಬೆಳಗಾದ್ಲೆ ಕೈ ತೊಳೆಯೋ ವಾಶ್ ಬೇಸಿನ್ ತರ ಕಾಣ್ತೀರಾ. ಕರೆಕ್ಟ್ ಆಗಿದೆ, ಸುಮ್ಮನೆ ಇರಿ. ಮೇಡಮ್ ಮೇಡಮ್, ನನ್ನನ್ನು ಇವ್ರ ತರ ಬೆಳ್ಳಗ್ ಮಾಡಿ. ಎಷ್ಟು ಚೆನ್ನಾಗಿ ಕಾಣ್ತಿದ್ದಲೆ.
ಅಯ್ಯೋ, ಎಷ್ಟು ಉಜ್ಜಿದ್ರು ಹೋಗ್ತಿಲ್ಲಲ್ಲಪ್ಪ. ಇಷ್ಟೊಂದ್ ಬೆಳ್ಳಕ್ ಬೇಡ, ಸ್ವಲ್ಪ ಕಮ್ಮಿ ಮಾಡು.
ಮೇಡಮ್, ಮತ್ತೆ ಕಮ್ಮಿ ಮಾಡಿದ್ಲೆ ಮತ್ತೆ ಕಪ್ಪಾಗ್ಬಿಡ್ತೀರಾ.
ಹಾ, ಅಯ್ಯಯ್ಯೋ, ಏನಮ್ಮ ಹೇಳ್ತಿದ್ದಿ? ಹುಚ್ಚಿಡ್ತಿದ್ದಿ ನಿನ್ಗೆ. ಮೊದ್ಲಿಗೆದ್ದು ಹಾಗೆ ಮಾಡು, ಇಲ್ಲಾಂದ್ರೆ ಕಂಪ್ಲೇಂಟ್ ಕೊಟ್ಬಿಡ್ತೀನಿ.
ಕಂಪ್ಲೇಂಟ್ ಕೊಡ್ತೀನಿ, ಕಂಪ್ಲೇಂಟ್. ಇದನ್ ಮಾಡೋದಕ್ಕೆ ನನ್ನ ಹತ್ರ ಪರ್ಮಿಷನ್ ಇದೆ. ಪೊಲೀಸ್ ಇದೆ ಹಚ್ಚೋದು, ಅವ್ರ ಎಂತನೂ ಇದೆ ಹಚ್ಚೋದು, ಅದೆಲ್ಲ ನನ್ ಕಷ್ಟಗಳು ಸಿಗುತ್ತಾ? ಲೀ ಮೇಡಮ್, ಮೊದ್ಲು ನನ್ನ ಬೆಲ್ಲುಗ್ ಮಾಡ್ರಿ. ನನ್ ಮನೆ ಹತ್ರ ಕ್ರಿಕೆಟ್ ಆಡಕ್ ಹೋಗ್ಬೇಕು. ತಗೊಳ್ಳಿ ನನ್ ಮುಖ. ಈಗಿದು ನನ್ ಸರ್ವಸ್ವ.
ಅಲ್ಲಮ್ಮ ಅದು.
ಅಯ್ಯೋ, ಒಂದ್ ನಿಮಿಷ ಇರಮ್ಮ. ನಿನಗ್ ಬೇಡ ಅಂದ್ರೆ ಇವನಿಗ್ ಬೇಕಂತೆ. ಟನ್. ಹಾ, ಇಷ್ಟು ಬೆಲ್ಲುಗಾದ್ನ? ಮೇಡಮ್, ನಿಮ್ಗೆ ಹೊಟ್ಟೆ ಉರಿ ನಿಮ್ಮಷ್ಟು ಬೆಲ್ಲುಗಾದೆ ಅಂತ. ಮೇಡಮ್, ನಿಮ್ಮೊಂಚೂರು ಬೆಲ್ಲುಗ್ ಮಾಲು ನಿಮ್ ಕಾಲಿಗೆ ಬೀಳ್ತೀನಿ. ಓಹೋ, ಹೌದಾ? ಎಲ್ಲಿ ಮುಖ ಕೊಡಿ.
ಚೀಚಿ, ಎಷ್ಟು ಕೆಡ್ತಾ ಕಾಣ್ತಿದ್ದಾನೆ ಇವನೇನಾದ್ರೂ ಲೂಸಾ?
ನೋಡಿ, ಇಂಥ ಕಷ್ಟ ಬಂತ ಪೂಜೆ ಮಾಡ್ಬೇಕು. ನೀವು ಇದ್ದೀರಾ ಬೆಳ್ಳು ಕಾದ್ಮೇಲೆ ನಕ್ಲ ಮಾಡ್ತೀರಾ. ವಾವ್, ಎಷ್ಟು ಬೆಲ್ಲಕ್ಕಾಗಿದ್ದೀನಿ ಈಗ್ಲೂ ಅಲ್ಲೂ ಗೊತ್ತಾಯ್ತಾ? ಟೈಮ್ ಅಂದ್ರೆ ಕಾಗೆನು ಕೊಕ್ಲೆ ಆಗುತ್ತೆ ಅಂತ. ಓ ಕೊಕ್ಕಲೆ ಕೊಕ್ಕಲೆ ಬಾ ಕೊಕ್ಕಲೆ ಕೊಕ್ಕಲೆ.
ಅಯ್ಯೋ ದೇವ್ರೆ, ಇನ್ ಈ ಕಣ್ಣಿಂದ ಏನೇನ್ ನೋಡ್ಬೇಕು? ನನ್ ಕಣ್ಣೇ ಸರಿಲ್ವೋ ಅಥವಾ ಇವ್ರುಗಳೇ ಸರಿಲ್ವೋ, ಆ ದೇವ್ರಿಗೆ ಗೊತ್ತು.
ಓ ಬೆಳ್ಳು ಮಾಡೋ ಮೇಡಮ್, ಎಲ್ಲ ಚಾನೆಲ್ಗಳಲ್ಲಿ ನಿಮ್ದೇ ಸುದ್ದಿ. ನನಗೂ ಬೆಳ್ಳು ಮಾಡಿ ಪ್ಲೀಸ್ ಪ್ಲೀಸ್, ನನ್ನನ್ನು ಬೆಳ್ಳು ಮಾಡಿ ಪ್ಲೀಸ್ ಪ್ಲೀಸ್.
ಬೇಡ ಬೇಡ.
ಏನು?
ಅಯ್ಯೋ, ಈಗಿರೋ ಕಲರೇ ಸಾಕು, ಇನ್ನು ಬೇಡ.
ಹೊಟ್ಟೆ ಉರಿ ನಿಂಗೆ, ನಿನ್ಗಿಂತ ಬೆಳಗಾಗ್ತೀನಿ ಅಂತ. ಮೇಡಮ್, ನನ್ನನ್ನು ಬೆಳ್ಳಗ್ ಮಾಡಿ ಇವ್ರಿಗಿಂತನೂ. ನೋಡಿ Thank you, bye. ನೋಡಿ, ನಮ್ಮ ಹಳೆ ಕಸ್ಟಮರ್ ಹೆಂಗಾದ್ರು.
ಅಯ್ಯಯ್ಯೋ, ಕರಿಕಾಗೆ ಯಾವುದು ಬಿಳಿ ಕಾಗೆ ಯಾವುದು ಒಂದು ಗೊತ್ತಾಗ್ತಿಲ್ವಲ್ಲಪ್ಪ.
ಹಾ.
ವಾವ್, ತುಂಬಾ ಚೆನ್ನಾಗಿದೆ.
ವಾವ್, ತುಂಬಾ ಚೆನ್ನಾಗಿರೋ ಅಲ್ಲ, ವಾವ್, ತುಂಬಾ ಚೆನ್ನಾಗಿರುತ್ತೆ ಮೇಡಮ್. ಬೆಳಗಾಗೋ ಕ್ರೀಮ, ವಾವ್. ಏ ಬಾ ಇಲ್ಲಿ.
ಬೆಳಗಾವ್ ಕ್ರೀಮ, ಬಾಯ್ಲಿ.
ಆ, ಬಾ, ಸ್ವಲ್ಪ ಓವರೇ ಇರಲಿಲ್ಲ, ರೆಡಿ ಅಷ್ಟೇ.
ಬಾಯ್ಲಿ.
ಅದು ಇನ್ನೂ ಹಿಂಗೆ ತಗೊಳ್ಳಿ ಅದು.
ಬೆಳಗಾಗೋಗ್ಲಿ ಬೆಳಗಾಗೋಗ್ಲಿ.
ವಾವ್, ಬೆಳ್ಳಗಾಗೋ ಕ್ರೀಮ. ಏ ಬಾ ಇಲ್ಲಿ. ಸ್ವಲ್ಪ ಕಾಮಿಡಿ ಕಾಮಿಡಿ ಮಾಡಿ, ಗೊಂಬೆ ಗೊಂಬೆ ತರ.
ಚುನ್ ಚುನ್ ಚುನ್.
ಹಾ, ನೀನ್ ಇವಾಗ ಬೆಳಗಾಗೋ ಕ್ರೀಮ್ ಬನ್ನಿ ಬನ್ನಿ ಅಂತ ನೀನು ಓಡ್ಕೊಂಡ್ ಬರ್ಬೇಕು.
ಬನ್ನಿ ಬನ್ನಿ.
ಅಲ್ಲಿ ಅಲ್ಲಿ ಗೇಟ್ ಹತ್ರ ಬನ್ನಿ ಬನ್ನಿ ಅಂತ ಅಲ್ಲಿ.
ಬನ್ನಿ ಬನ್ನಿ.
ಹಾ, ಅಲ್ಲಿ ಬಾ, ನೀನೇ ಕರೀಲಿ. ಇಲ್ಲಿ ಡೆಮೋ ಮಾಡಿ ತೋರಿಸ್ತೀಯಾ?
ಇಲ್ಲಿ ಡೆಮೋ ಮಾಡಿ ತೋರಿಸ್ತೀಯಾ?
ಓ.
ಓ.
ಹಾ, ಬಾ ಬಾ ಅಂತ ಕರ್ಕೊಂಡು ಹೋಗಿ. ಹಾ, ಬಾ, ರೆಡಿ ಮಾಡಿ.
ಮೇಡಮ್ ಮೇಡಮ್, ನನ್ನನ್ನು ಬೆಲುಗ್ ಮಾಡಿ.
ಹಾ, ಇನ್ನು ಸ್ವಲ್ಪ. ವಾವ್, ಇದೇನಿದೆ ಇಷ್ಟು ಬೆಳಗಾಗ್ಬಿಟ್ಟಿದ್ದೀರಾ?
ವಾವ್, ಏನಿದು ಇಷ್ಟು ಬೆಲುಗಾಗ್ಬಿಟ್ಟಿದ್ದಿಲ್ಲ. ಮೇಡಮ್ ಮೇಡಮ್, ನನ್ನನ್ನು ಬೆಲುಗ್ ಮಾಡಿ.
ಮೇಡಮ್ ಮೇಡಮ್, ನಂಗೂ ನನ್ನನ್ನು ಬೆಳ್ಳಗ್ ಮಾಡಿ.
ಮೇಡಮ್ ಮೇಡಮ್, ನನ್ನನ್ನು ಬೆಲುಗ್ ಮಾಡಿ.
ಹಾ, ಖುಷಿಯಾಗಿ ನಗ್ತಾ ಇರ್ಬೇಕು.
ರೋಲಿಂಗ್.
ಆಕ್ಷನ್.
ಹಾ, ಏನಿದು ಪ್ಯಾಚ್ ಪ್ಯಾಚ್?
ಮ್ಯಾಚ್ ಮಾಡೋಣ ಬಿಡಿ.
ಹಾ.
ಪರವಾಗಿಲ್ಲ, ಏನು ತೊಂದರೆ ಇಲ್ಲ.
ಪರವಾಗಿಲ್ಲ, ಅವ್ರು ಮಾತಾಡೋರು. ಕಾಯು ಕಾಯು. ನೀನು ಕಾಮಿಡಿಲಿ ಹೇಳು, ಮ್ಯಾಚ್ ಮಾಡೋಣ ಬಿಡಿ.
ಮ್ಯಾಚ್ ಮಾಡೋಣ ಬಿಡಿ.
ಹಾ, ನೀವು
ರೋಲಿಂಗ್.
ಹಾ.
ಸುಪ್ರಿಯಾ ಹಾ ಅಂತ ತಗೋಬೇಕದು.
ರೋಲಿಂಗ್.
ಆಕ್ಷನ್.
ಹಾ, ಏನಿದು ಪ್ಯಾಚ್ ಪ್ಯಾಚ್?
ಮ್ಯಾಚ್ ಮಾಡೋಣ ಬಿಡಿ.
ಇರಿ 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 ಇರಿ, ಗಾಡಿ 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 ಗಾಡಿ.
ಹಾ.
ವಾವ್.
ಓಯ್ ಷಷ್ಠಿ, ಮ್ಯಾಚ್ ಮಾಡೋಣ ಬಿಡಿ.
ಮ್ಯಾಚ್ ಮಾಡೋಣ ಬಿಡಿ.
ಹಾ, ಕಾಮಿಡಿ ಎಲ್ಲ ತಗೋಬೇಕು. ಹಾ.
ಮ್ಯಾಚ್ ಮಾಡೋಣ ಬಿಡಿ.
ನಿಂಟೆಲ್ಲಕೇನೋ.
ವಾವ್, ಇದೇನಿದೆ ಇಷ್ಟು ಬೆಳ್ಳಗಾಗಿದ್ದೀರಾ?
ವಾವ್, ಇದೇನಿದೆ ಎಷ್ಟು ಬೆಳ್ಳಗಾಗಿದ್ದಿಲ್ಲ ಮೇಡಮ್ ಮೇಡಮ್.
ಬ್ಲೀಚಿಂಗ್ ಪಡಕ್.
ಅದು ಸ್ವಲ್ಪ ಅಳೋ ಥರ, ಬಚ್ಚಲ ಮನೆಗೆ ಹಾಕೋ ಬ್ಲೀಚಿಂಗ್ ಪೌಡರ್ ಥರ ಕಾಣ್ತಿದ್ದೀನಿ. ಆಕ್ಷನ್.
ನೋಡೋಕೆ ಬೂಸ್ಟ್.
ಇವಳನ್ನು ಇವಳನ್ನು, ಮೇಡಮ್ ಮೇಡಮ್, ನನ್ನನ್ನು ಬೆಳ್ಳಗೆ ಮಾಡಿ, ಇವ್ರು ಎಷ್ಟು ಚೆನ್ನಾಗಿ ಕಾಣ್ತಿದ್ದಾರೆ. ಆಕ್ಷನ್.
Madam madam.
ಯಾರು ಮೇಡಮ್ಮು? ನಿನ್ನ ತಂಗಿ.
ಒಂದು ಆ್ಯಕ್ಷನ್ಗೆ ಒಂದು. ದೀಕ್ಷು ರೆಡಿ, ದೀಕ್ಷು ನಗ್ತಾ ಇರು, ದೀಕ್ಷು. ದೀಕ್ಷು ನಗು. ಆ್ಯಕ್ಷನ್.
ಮೇಡಮ್ ಮೇಡಮ್, ಇವರು.
ನನ್ನನ್ನು ಬೆಳ್ಳಗ್ ಮಾಡಿ, ಇವ್ರು ಎಷ್ಟು ಚೆನ್ನಾಗಿ ಕಾಣ್ತಿದ್ದಾರೆ. ಆ್ಯಕ್ಷನ್.
ಮೇಡಮ್ ಮೇಡಮ್, ನನ್ನನ್ನು ಬೆಲ್ಲು ಮಾಡಿ, ಇವಳು ಎಷ್ಟು ಚೆನ್ನಾಗಿ ಕಾಣ್ತಿದ್ದಾಳೆ.
ಇವಳಲ್ಲ, ಇವರು.
ಇವರು.
ಇವರು. ಹಾಂ, ನಗ್ತಾ ಹೇಳು. ಆ್ಯಕ್ಷನ್. ಆ್ಯಕ್ಷನ್.
ಅಯ್ಯೋ, ಎಷ್ಟು ಇದ್ರು ಹೋಗ್ತಾ ಇಲ್ವಲ್ಲಪ್ಪ.
ದೀಕ್ಷು, ನೀನು ನೋಡ್ಬೇಕು, ಅವ್ರು ಉಚ್ಚಾರ ಅಯ್ಯೋ ಅಂತ ಏನೋ ನೋಡ್ತಾ ಇರು. ಆ್ಯಕ್ಷನ್.
ಅಯ್ಯೋ, ಎಷ್ಟು ಇದ್ರು ಹೋಗ್ತಾ ಇಲ್ವಲ್ಲಪ್ಪ. ಇಷ್ಟೊಂದು ಬೇಡ ಬೇಡ ಸ್ವಲ್ಪ.
ಪರವಾಗಿಲ್ಲ ಪರವಾಗಿಲ್ಲ ಪರವಾಗಿಲ್ಲ. ನೋಡ್ತಾ ಇರು, ನೋಡ್ತಾ ಇರು. ದೀಕ್ಷು, ನೀನು ಖುಷಿ ಪಡು, ನಗ್ತಾ ಇರ್ಬೇಕು. ಆ್ಯಕ್ಷನ್.
ಅಯ್ಯೋ, ಎಷ್ಟು ಇದ್ರು ಹೋಗ್ತಾ ಇಲ್ವಲ್ಲಪ್ಪ. ಇಷ್ಟೊಂದು ಬೇಡ ಬೇಡ, ಸ್ವಲ್ಪ ಕಮ್ಮಿ ಮಾಡು.
ಮೇಡಮ್.
ಹಾಂ, ಅದೇ ರೆಡಿ. ಆ್ಯಕ್ಷನ್.
ಅಯ್ಯೋ, ಎಷ್ಟು ಇದ್ರು ಹೋಗ್ತಾ ಇಲ್ವಲ್ಲಪ್ಪ. ಇಷ್ಟೊಂದು ಬೇಡ ಬೇಡ, ಸ್ವಲ್ಪ ಕಮ್ಮಿ ಮಾಡು.
ಮೇಡಮ್, ಮತ್ತೆ ಕಮ್ಮಿ ಮಾಡೋಕ್ಕಾಗಲ್ಲ.
ಏನು ಇವಾಗ ಹೇಳ್ತೀಯಾ, ಸೈಕಲ್ ಹೊಡ್ತೀಯಾ? ಆ್ಯಕ್ಷನ್.
ಅಯ್ಯೋ, ಎಷ್ಟು ಇದ್ರು ಹೋಗ್ತಿಲ್ವಲ್ಲಪ್ಪ. ಇಷ್ಟೊಂದು ಬೇಡ ಬೇಡ, ಸ್ವಲ್ಪ ಕಮ್ಮಿ ಮಾಡು.
ಮೇಡಮ್, ಮತ್ತೆ
ಕ್ಯಾಮ್ರಾ ಇಟ್ಟಿದ್ದಾರೆ ಕೈಯಲ್ಲಿ.
ಮೇಡಮ್, ಮತ್ತೆ ಕಮ್ಮಿ ಮಾಡೋಕ್ಕಾಗಲ್ಲ.
ಒಂದು ನಿಮಿಷ. ಏನಮ್ಮ ಹೇಳ್ತಿದ್ಯಾ?
ಹುಚ್ಚಿಡಿದೆ ನಿಮಗೆ.
ಏನಮ್ಮ ಹೇಳ್ತಿದ್ಯಾ? ಹುಚ್ಚಿದೆ ನಿನ್ಗೆ. ಏನಮ್ಮ ಹೇಳ್ತಿದ್ಯಾ? ಹುಚ್ಚಿದೆ ನಿನ್ಗೆ. ಮೊದಲಾಗಿದ್ದ ಹಾಗೆ ಮಾಡು, ಇಲ್ಲಾಂದ್ರೆ ಕಂಪ್ಲೇಂಟ್ ಕೊಟ್ಬಿಡ್ತೀನಿ.
ಕೊಟ್ಬಿಡ್ತೀನಿ. ಕೋಪ.
ಕೊಟ್ಬಿಡ್ತೀನಿ.
ಹಾಂ, ಕರೆಕ್ಟ್. ಇವಾಗ ಈ ರಿಯಾಕ್ಷನ್ ಇದ್ರಿ. ಹಾಂ, ಅಲ್ಲಿದ್ರಿ, ಅಲ್ಲಿಂದ ಏನಮ್ಮ ಹೇಳ್ತಿದ್ಯಾ, ಅಲ್ಲಿಂದ ಟಕ್ ಅಂತ ಕರೆಕ್ಟ್.
ಏನಮ್ಮ ಹೇಳ್ತಿದ್ಯಾ? ಹುಚ್ಚಿದೆ ನಿನ್ಗೆ.
ಹಾಂ. ನಾನು ಮೊದಲಿಗಿಂತ ಹಾಗೆ ಮಾಡು.
ಮೊದಲಿಗಿದ್ದ ಹಾಗೆ ಮಾಡು, ಇಲ್ಲಾಂದ್ರೆ ಕಂಪ್ಲೇಂಟ್ ಕೊಟ್ಬಿಡ್ತೀನಿ.
ಹಾಂ, ಓಕೆ, ರೆಡಿ ರೆಡಿ. ಆ ರಿಯಾಕ್ಷನ್ ತಗೋ. ಆ್ಯಕ್ಷನ್.
ಏನಮ್ಮ ಹೇಳ್ತಿದ್ಯಾ? ಹುಚ್ಚಿದೆ. ಸರಿ.
ಪರವಾಗಿಲ್ಲ ಪರವಾಗಿಲ್ಲ, ಕಂಟಿನ್ಯೂ.
ಏನಮ್ಮ ಹೇಳ್ತಿದ್ಯಾ? ಹುಚ್ಚಿದೆ ನಿನ್ಗೆ.
ಪರವಾಗಿಲ್ಲ ಪರವಾಗಿಲ್ಲ. ಆ್ಯಕ್ಷನ್.
ಏನಮ್ಮ ಹೇಳ್ತಿದ್ಯಾ? ಹುಚ್ಚಿದೆ ನಿನ್ಗೆ.
ಇದನ್ನ ಮಾಡೋದಕ್ಕೆ ನನ್ನ ಹತ್ರ ಪರ್ಮಿಷನ್ ಇದೆ.
ಮಾಡೋದಕ್ಕೆ
ಸರ್, ಅಷ್ಟು ಮಾತ್ರ ತಗೊಳ್ಳಿ. ಕಂಪ್ಲೇಂಟ್. ಹಾಂ, ಒಂದು ಕೆಲಸ ಮಾಡು. ಕಂಪ್ಲೇಂಟ್ ಕೊಡ್ತೀರಾ? ಕಂಪ್ಲೇಂಟ್.
ಕಂಪ್ಲೇಂಟ್ ಕೊಡ್ತೀರಾ? ಕಂಪ್ಲೇಂಟ್.
ಅಯ್ಯೋ, ಇದು ಮಾಡೋದಕ್ಕೆ ನನ್ನ ಹತ್ರ ಪರ್ಮಿಷನ್ ಇದೆ.
ಇದು ಮಾಡೋದಕ್ಕೆ
ಇದು ನನ್ನ ನೋಡು, ಜಸ್ಟ್ ಡಬ್ಬ ಥರ ಆಕ್ಟಿಂಗ್ ಯಾಕೆ ಮಾಡ್ತೀರಾ ಶಶಿ? ಆಕ್ಟಿಂಗ್ ಗೊತ್ತಿದ್ದವ್ರು ಮಾಡಿದ್ರೆ ಓಕೆ, ನಿಂಗೆಲ್ಲ ಬರುತ್ತೆ. ಸೋಂಬೇರಿತನ ಮಾಡಬಾರ್ದು. ಸೋಂಬೇರಿತನ ಮಾಡಿದ್ರೆ ಕ್ಯಾಮ್ರಾ ಕೋಪ ಬರುತ್ತೆ, ಏನು ಇವಳು ಎಲ್ಲ ಬಂದು ಮಾಡಲ್ವಲ್ಲ ಅಂತ. ಅವಾಗ ದೇವ್ರು ನಮಗೆ ಅವಕಾಶ ಕೊಡಲ್ಲ. ಬಂದಿರೋ ವಿದ್ಯೆಯನ್ನು ಕರೆಕ್ಟಾಗಿ ಮಾಡಬೇಕು. ಏನೋ ಕಂಪ್ಲೇಂಟ್ ಕೊಡ್ತೀರಾ? ಕಂಪ್ಲೇಂಟ್. ಇದು ಮಾಡೋದಕ್ಕೆ ನನ್ನ ಹತ್ರ ಪರ್ಮಿಷನ್ ಇದೆ.
ಏನು ಕಂಪ್ಲೇಂಟ್ ಕೊಡ್ತೀರಾ? ಕಂಪ್ಲೇಂಟ್. ಇದು ಇದು ನಾ ಮಾಡೋದಕ್ಕೆ ನನ್ನ ಹತ್ರ
ಮಿಷನ್ ಎಲ್ಲಿದೆ ಅದು? ಇದನ್ನ ಮಾಡೋದಕ್ಕೆ ನನ್ನ ಹತ್ರ ಪರ್ಮಿಷನ್ ಇದೆ. ಆಟಿಟ್ಯೂಡ್.
ಇದು ಮಾಡೋದಕ್ಕೆ ನಾನು ಹಚ್ಚಿ ಬೆಳಗಾಗ.
ಅವರ ಹೆಂಡತಿರು ಇದನ್ನೇ ಹಚ್ಚೋದು.
ಅವಳ ಹೆಂಡತಿರು ಇದನ್ನೇ ಹಚ್ಚೋದು.
ಅವರೆಲ್ಲ ನನ್ನ ಕಸ್ಟಮರ್ಸು.
ಅವೆಲ್ಲ ನನ್ನ ಕಸ್ಟಮರ್ಸು.
ಹೇಳು.
ಪೊಲೀಸ್ನವರು ಪೊಲೀಸ್ನವರು ಇದನ್ನೇ ಹಚ್ಚೋದು.
ಇದನ್ನೇ ಹಚ್ಚೋದು. ಅವ್ರ ಹೆಂಡತಿರು ಇದನ್ನೇ ಹಚ್ಚೋದು ಸ್ಟೈಲು.
ಅವ್ರ ಹೆಂಡತಿರು ಇದನ್ನೇ ಹಚ್ಚೋದು.
ಅವರೆಲ್ಲ ನನ್ನ ಕಸ್ಟಮರ್ಸು.
ಅವರೆಲ್ಲ ನನ್ನ ಕಸ್ಟಮರ್ಸ್.
ಆ ಥರ ಕೈ ಬಿಡು. ಆ್ಯಕ್ಷನ್.
ಪೊಲೀಸ್ನವರು ಇದೆ ಹಚ್ಚೋದು, ಅವ್ರ ಹೆಂಡತಿರು ಇದೆ ಹಚ್ಚೋದು, ಇದೇ ಹಚ್ಚೋದು.
ಅವರೆಲ್ಲ ನನ್ನ ಕಸ್ಟಮರ್ಸು.
ಅವರೆಲ್ಲ
ಜೋರಾಗಿ ಹೇಳು. ಯಾಕೆ ವಾಯ್ಸ್ ಪಿ ಪಿ ಹೋಯ್ತಾ ಗಂಟ್ಲದು? ಹಾಂ, ಹೇಳು. ಆ್ಯಕ್ಷನ್.
ಪೊಲೀಸು ಇದೆ ಹಚ್ಚೋದು.
ಪೊಲೀಸ್ನವ್ರು ಇದೇ ಹಚ್ಚೋದು, ಅವ್ರ ಹೆಂಡ್ತೀರು ಇದನ್ನೇ ಹಚ್ಚೋದು, ಅವರೆಲ್ಲ ನನ್ನ ಕಸ್ಟಮರ್ಸು. ಆ್ಯಕ್ಷನ್.
ಪೊಲೀಸ್ನವರು ಇದೆ ಹಚ್ಚೋದು, ಅವ್ರ ಹೆಂಡತಿರು ಅದೇ ಹಚ್ಚೋದು. ಅವರೆಲ್ಲ ನನ್ನ ಕಸ್ಟಮರ್ಸ್ ಗೊತ್ತಾ?
ಹಾಂ, ಗ್ಯಾಪ್ ಗ್ಯಾಪ್ ಕೊಟ್ಕೊಂಡು ಹೇಳಿದೆ. ರೆಡಿ. ಇದನ್ನೇ ಹಚ್ಚೋದು. ಫಾಸ್ಟಾಗಿ ಹೇಳು. ಆ್ಯಕ್ಷನ್.
ಪೊಲೀಸು ಇದೆ ಹಚ್ಚೋದು. ಅಯ್ಯೋ, ಮೊದಲು ನನ್ನ ಅಯ್ಯೋ ಮೇಡಮ್, ಮೊದಲು ನನ್ನ ಬೆಲ್ಲು ಮಾಡ್ರಿ.
ಅಯ್ಯೋ ಮ್ಯಾಮ್, ಮೊದಲು ನನ್ನ ಬೆಳ್ಳ ಮಾಡ್ರಿ. ನನಗೆ ಲೇಟ್ ಆಯ್ತು, ಕ್ರಿಕೆಟ್ ಆಡಕ್ ಹೋಗ್ಬೇಕು.
ನನಗೆ ಲೇಟ್ ಆಯ್ತು, ಕ್ರಿಕೆಟ್ ಆಡಕ್ ಹೋಗ್ಬೇಕು.
ತಗೊಳ್ಳಿ ನನ್ನ ಮಕ.
ತಗೊಳ್ಳಿ ನನ್ನ ಮುಖ.
ಮಕ ಮಕ ಮುಖ ಅನ್ಬೇಡ, ಬಾಂಬೆ ತಗೊಳ್ಳಿ ನನ್ನ ಮಕ.
ಮುಖ. ಮುಖ.
ಹಚ್ಕೊಳ್ಳಿ, ಹಚ್ಚಿ.
ತಗೊಳ್ಳಿ ನನ್ನ ಮುಖ.
ಮಕ.
ಮುಖ.
ಹಾ, ಅಡ್ಜಸ್ಟ್ ಆಗುತ್ತೆ.
ಮುಖ.
ಮಕ ತಗೊಳ್ಳಿ ನನ್ನ ಮಕ.
ಮುಖ. ತಗೊಳ್ಳಿ ನನ್ನ ಮುಖ.
ಮಕ.
ಮುಖ.
ಹಾ, ಹೇಳು.
ತಗೊಳ್ಳಿ ನನ್ನ ಮುಖ.
ಹಾ ರೀ ಮೇಡಮ್, ಮೊದಲು ನನ್ನ ಬೆಳಕು ಮಾಡ್ರಿ.
ರೀ ಮೇಡಮ್, ಮೊದಲು ನಾನು ಬೆಲ್ಲು ಮಾಡ್ರಿ, ನಾನು ಕ್ರಿಕೆಟ್ ಆಡಕ್ ಹೋಗ್ಬೇಕು.
ನನ್ ತಗೊಳ್ಳಿ ನನ್ನ ಮಕ.
ತಗೊಳ್ಳಿ ನನ್ನ ಮುಖ.
ಇಲ್ಲ ಬಿಚ್ಚು, ತಗೊಳ್ಳಿ ನನ್ನ ಮಕ.
ತಗೊಳ್ಳಿ ನನ್ನ ಮುಖ.
ಹಂಗೆ ತಗೊಳ್ಳಿ ನನ್ನ ಮಕ ಅನ್ಬೇಕು.
ತಗೊಳ್ಳಿ ನನ್ನ ಮುಖ.
ಮುಖ ಅಲ್ಲ, ಮಕ. ರೆಡಿ.
ಹೊಟ್ಟೆ ಹುಳಿ ನನ್ನಷ್ಟು ನಿಮ್ಮಷ್ಟು ಬೆಲ್ಲುಗಾರೆ ಅಂತ.
Ready, one more. Rolling.
Action.
ಈಸ್ಕೊಂಡು ಇಷ್ಟು ಬೆಳಗಾದ್ನ.
ಆಕ್ಷನ್.
ಹಾ, ಇಷ್ಟು ಬೆಲ್ಲುಗಾರನ
ಹೆಂಗೆ ದೇಹದಿಂದ ದೇಹ. ಹಾ, ಇಷ್ಟು ಬೆಳ್ಳಗಂತ ಮಾಡು ದೀಕ್ಷು, ದೇಹ ಎಲ್ಲ
ಬಾಯ್ ಬಾಯ್ ಕಡೆ, ಬಾಯ್ ಕಡೆ ಹೋಗು.
ಮಾಡು ದೀಕ್ಷು ಖುಷಿಯಾಗಿ. ಆಕ್ಷನ್.
ಅಂತ.
ನಿಮ್ಮಷ್ಟು ಬೆಳ್ಳಗಾದೆ ಅಂತ,
ಮೇಡಮ್, ನಿಮ್ಗೆ ಹೊಟ್ಟೆ ಹುಳಿ, ನಿಮ್ಮಷ್ಟು ಬೆಲ್ಲುಗಾಡೆ ಅಂತ.
ನಿಮ್ಮಷ್ಟು ಬೆಳ್ಳಗಾದೆ ಅಂತ ಆಕ್ಷನ್ ಮಾಡು.
ನಿಮ್ಮಷ್ಟು ಬೆಲ್ಲುಗಾಡೆ ಅಂತ.
ಆಯ್ಯ, ನಿನ್ನ ಈ ಕೈಯಿಂದ ಮಾಡೋ. ನಿಮ್ಮಷ್ಟು ಬೆಳ್ಳಗಾದೆ ಅಂತ.
ನಿಮ್ಮಷ್ಟು ಬೆಲ್ಲುಗಾಡೆ ಅಂತ.
ದೀಕ್ಷು ಹಿಂಗಿಂಗ್ ಬರ್ಬೇಕು, ಯಾರ್ಕೊಳ್ಳೋದು? ನಿಮ್ಮಷ್ಟು ಬೆಳ್ಳಗಾದೆ ಅಂತ.
ನಿಮ್ಮಷ್ಟು ಬೆಲ್ಲುಗಾಡೆ ಅಂತ.
ಹಾ, ರೆಡಿ. ಇಲ್ಲಿ ಕೈ ಅಡ್ಡ, ಅವ್ರ ಮುಖ ಕೈ ಅಡ್ಡ ಹಾಕ್ಬೇಡ.
ಇಲ್ಲ. ಹಿಂಗ.
ಇಲ್ಲಚ್ಚು.
ಇಲ್ಲ.
ಈ ಹುಡುಗಿ ಒಂದು.
ಎಲ್ಲ ಒಂದ್ ಕಡೆ ಹಚ್ಚಲಿ ಬಿಡಪ್ಪ.
ಹಾ, ರೆಡಿ ರೆಡಿ ರೆಡಿ. ಹಾ, ಅಲ್ಲಿ ಹಚ್ಚು. ರೆಡಿ, ಹಚ್ಚು. ಆಕ್ಷನ್.
ಈಗ್ಲ ಟೈಮ್ ಬಂದ್ರೆ ಕಾಗೆನು ಕಾಗೆನು ಕೊಕ್ಲೆ ಆಗುತ್ತೆ ಅಂತ.
ಕಾಗೇನು ಈ ಕಡೆ, ಕಾಗೇನು ಕೊಕ್ಕರೆ ಆಗತ್ತೆ ಅಂತ ನಿನ್ನನ್ನೇ ತೋರ್ಸು. ಹಾ, ನಿನ್ನನ್ನೇ ತೋರಿಸ್ಬೋದು. ಕೊಕ್ಕರೆ ಆಗತ್ತೆ ಅಂತ ಹಿಂಗೆ ಪುಟ, ಕೊಕ್ಕರೆ ಆಗತ್ತೆ ಅಂತ.
ಕೊಕ್ಲೆ ಆಗುತ್ತೆ ಅಂತ.
ಹಾ, ಹೋಗು ಹೋಗು, ಹೇಳ್ಕೊ.
ಕೊಕ್ಕಲೆ ಕೊಕ್ಕಲೆ.
ಆಕ್ಷನ್ ಮಾಡ್ಬೇಕು ಪುಟ, ಇಲ್ಲ ಡಬ್ಬ ಅನ್ಸುತ್ತೆ.
ಕಾಲು ಮಾಡು, ಕಾಲು.
ಬಾ ಕೊಕ್ಕರೆ ಕೊಕ್ಕರೆ, ಇದು ಕೈನು.
ಬಾ ಕೊಕ್ಕಲೆ
ಬಾ ಕೊಕ್ಕರೆ ಕೊಕ್ಕರೆ ಅವಳಿಗೆ.
ಬಾ ಕೊಕ್ಕಲೆ ಕೊಕ್ಕಲೆ.
ಹಾ, ಏನೋ ಒಂದು ಹಾಡ್ಲಿ ಸರ್. ಓ ಕೊಕ್ಕರೆ ಕೊಕ್ಕರೆ ಬಾ ಕೊಕ್ಕರೆ.
ರೋಲಿಂಗ್.
ಇದೆ ಅಲ್ಲ ಅಲ್ಲ, ಒಂದು ನಿಮಿಷ, ಇಲ್ಲೇ ರೆಫರೆನ್ಸ್ ಕೊಡ್ತಾ
ಆಕ್ಷನ್.
ಹಾಂ, ಅಲ್ಲ
ಬೇಗ.
ಹಾ ಹೌದು, ಅಲ್ಲೇ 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 ನೋಡಿ.
ಅಲ್ಲ ಅಲ್ಲ.
ಆಕ್ಷನ್.
ಅಯ್ಯೋ ದೇವ್ರೆ, ಸರಿ.
ಅದು ಫಾಸ್ಟ್. ಅಯ್ಯೋ ದೇವ್ರೆ, ಇನ್ನು ಈ ಕಣ್ಣಿಂದ ಏನೇನು ನೋಡಬೇಕು.
ಹಾ, ಅಯ್ಯೋ ದೇವ್ರೆ, ಇನ್ನು ಈ ಕಣ್ಣಿಂದ ಇನ್ನೇನೇನ್ ನೋಡ್ಬೇಕು ಇವ್ರು.
ಆಕ್ಷನ್.
ಸರಿ ಸರಿ.
ಇನ್ನೇನೇನು ಬರಲ್ಲ, ಈ ಕಣ್ಣಿಂದ ಇನ್ನೇನೇನು ನೋಡಬೇಕು.
ಹಾ ಹಾ, ಓಕೆ. ಅಯ್ಯೋ ದೇವ್ರೆ, ಇನ್ನು ಈ ಕಣ್ಣಿಂದ ಇನ್ನೇನೇನು. ಓಕೆ. ಅಯ್ಯೋ ದೇವ್ರೆ, ಈ ಕಣ್ಣಿಂದ ಇನ್ನೇನೇನ್ ನೋಡ್ಬೇಕು.
ಹಾ, ಎಲ್ಲ ಚಾನಲಲ್ಲೂ ನಿಮ್ಮದೇ ಸುದ್ದಿ.
ಎಲ್ಲ ಚಾನೆಲ್ಗಳು.
ಪ್ಲೀಸ್ ಪ್ಲೀಸ್ ನನ್ನನ್ನು ಬೆಳ್ಳಗ್ ಮಾಡಿ.
ರೋಲಿಂಗ್.
ಆಕ್ಷನ್.
ನೀನು
ಅಯ್ಯೋ, ಈಗಿರೋ ಬೆಳ್ಳು.
ಅದು ಹೆಂಗ್ ಗೊತ್ತಾ, ಅವರಿಬ್ರನ್ನ ನೋಡಿ ಎಲ್ಲಾದ್ರೂ ಕಸ್ಟಮರ್ ಹಾಕೊಡ್ರು ಏನು ಅಂತ ಅದು ಇಬ್ರನ್ನ ನೋಡಿ, ಅವಳನ್ನ ನೋಡಿ, ಒಬ್ಳ ನೋಡಿದ್ರು ಸಾಕು.
ಹಾ ಹಾ
ಅಲ್ಲ ಅಂದ್ರೆ ನೀವೀಗ ಅವ್ರ ಎದುರುಗಡೆ ನೀವು ಹೇಳೋ ಹಾಗಿಲ್ಲ, ಇದು ಚಿಕ್ಕದು ಹಂಗಲ್ಲ.
ಹಾ
ಅಯ್ಯೋ ಅದು ಹೆಂಗ್ ಹೇಳೋದು ಅಂತ ಎದುರುಗಡೆನೆ ಕೇಳ್ಬಿಟ್ಲಲ್ಲ, ಅಲ್ಲೊಂದು ರಿಯಾಕ್ಷನ್ ಹೆಂಗ್ ಗೊತ್ತಾ ಅದು ಅವಳಿಗೆ ಅಂತ ಒಂದು ನಕ್ಕೋ ಥರ. ಹಾ ಕರೆಕ್ಟ್, ಅದು ನಕ್ಬಿಟ್ಟು ಅಯ್ಯೋ ಈಗಿರೋ ಬೆಳ್ಳಗೆ ಸಾಕು, ಇನ್ನು ಬೇಡ ಅದು.
ಹಾ
ಹಾ ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಈಗಿರೋ ಬೆಳಗ್ಗೆ ಸಾಕು, ಇನ್ನು ಬೇಡ.
ಹಾ correct correct. Ready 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 ready.
ಬೆಳಗ್ಗೆಲ್ಲ ಈಗಿರೋ Colour. Rolling.
Action. ಅವರನ್ನ ಇದು ಇವಳನ್ನ ಏನು ಹೇಳ್ತಾರೆ ಅಂತ ಅಬ್ಸರ್ವ್ ಮಾಡಿ ಹಿಂಗೆ ಹಿಂಗೆ. ಹಾ ಕರೆಕ್ಟು. ಆಕ್ಷನ್.
ಏನು
ಹಾ, ಓ ಹೊಟ್ಟೆ ಉರಿ ನಿಮ್ಗೆ.
ಓ ಹೊಟ್ಟೆ ಉರಿ ನಿಮ್ಗೆ.
ನಿಮ್ಗಿಂತ ಬೆಳ್ಳಗಾಗ್ತೀನಿ ಅಂತ.
ನಿಮ್ಗಿಂತ ಬೆಳಗಾಗ್ತೀನಿ ಅಂತ.
ಮೇಡಮ್, ನೀವು ನನ್ನನ್ನು ಬೆಳ್ಳಗ್ ಮಾಡ್ಲಿ ಇವ್ರಿಗಿಂತನೂ.
ಮೇಡಮ್, ನನ್ಗೆ ಬೆಳ್ಳಗ್ ಮಾಡಿ ಇವ್ರಿಗಿಂತನು.
ಹಾ ಸರ್, ಆ ಕಡೆಯಿಂದ ಕ್ಲೋಸ್.
ರೋಲಿಂಗ್.
ಆಕ್ಷನ್.
ನೋಡಿ. Thank you, thank you, thank you, thank you, thank you, bye.
ಅಲ್ಲ, First ಅಂತದ್ದು ಬರಬೇಕು. Ready, one more, one more, one more, one more. Ready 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 ಪುಟ. ಆಕ್ಷನ್.
ನೋಡಿ. Thank you, thank you, thank you, thank you, bye, thank you. ನೋಡಿ, ನಮ್ಮ ಹಳೆಯ ಕಸ್ಟಮರ್ ಹೆಂಗಾದ್ರು.
ಅಯ್ಯಯ್ಯೋ, ಕರಿಕಾಗೆ ಯಾವುದು ಬಿಳಿಕಾಗೆ ಯಾವುದು ಒಂದು ಗೊತ್ತಾಗ್ತಿಲ್ವಲ್ಲಪ್ಪ.
ಆ?
ದೀಕ್ಷು ಲೇಟು ಲೇ ದೀಕ್ಷು, ಟಪ್ ಅಂತ ಬರ್ಬೇಕು ದೀಕ್ಷು. ಕರಿಕಾಗೆ ನೀನೇ ಹೇಳಿದ್ದವರು. ಫಾಸ್ಟ್ ಅಂತ ರಪ್ಪ ಬರ. Ready ready, one more, one more. ಇನ್ನು ಇನ್ನು ಈ ಕಡೆ ಅಂತ ಖುಷಿ.
ನೋಡಿ.
ಹಾ, ಕರೆಕ್ಟ್ ಕರೆಕ್ಟ್.
ನಾನು ಇಟ್ಕೊಂಡಿದ್ದೆ, ಇಟ್ಕೊಂಡು.
ಒನ್ ಮೋರು ಹೇಳಿ ಸರ್, ಗಾಡಿ ಹೋಗ್ಲಿ. ದೀಕ್ಷು ಫಾಸ್ಟು.
ನೋಡಿ.
ಗೊತ್ತಾಗ್ತಿಲ್ಲ, ಗೊತ್ತಾಗ್ತಿಲ್ಲಾಗೆ ತಗೋ. ಆಕ್ಷನ್.
ನೋಡಿ.
ಆಕ್ಷನ್.
ನೀವು ಇದ್ದೀರಾ.
ನೋಡಿ, ಇಂಥ ಕಸ್ಟಮರ್ನ ಪೂಜೆ ಮಾಡಬೇಕು. ಆಕ್ಷನ್.
ನೋಡಿ, ಇಂಥ ಕಸ್ಟಮರ್ನ ಪೂಜೆ ಮಾಡ್ಬೇಕು. ನೀವು ಇದ್ದೀರಾ ಚಿಕ್ಕ.
ಬೆಳ್ಳಗಾದ್ಮೇಲೆ ನಕ್ರ ಮಾಡ್ತೀರಾ. ರೆಡಿ, ಆಕ್ಷನ್. ಮಾಡ್ತಾಳ ಅವಳು.
ರೋಲಿಂಗ್. ಬರೋ, ಏ ಮುಂದೆ ಬರೋ.
ಆಕ್ಷನ್.
ಏನು ಫಸ್ಟ್ ಇಂದನಾ?
ನೀವು ಇದ್ದೀರಾ ಸರ್, ಅದು ಈ ಕಡೆ ಅವಳು ಹೇಳೋದಲ್ವಾ? ಹಂಗೆ.
ಇದು ಬೆಳ್ಳಗಾದ್ಮೇಲೆ ನಕರ ಮಾಡ್ತೀರ ಅಷ್ಟು ತಗೋ.
ಆಕ್ಷನ್.